ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಚಿತ್ರಕ್ಕೆ ಭಾರಿ ಅನ್ಯಾಯ ಆಗ್ತಾ ಇದೆ. ಈ ಬಗ್ಗೆ ನಾನಿನ್ನ ಬಿಡಲಾರೆ ಚಿತ್ರತಂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಯಾವ ರೀತಿಯಾಗಿ ಪರಭಾಷೆ ಚಿತ್ರಗಳಿಗೆ ಮಲ್ಟಿಪ್ಲೆಕ್ಸ್ಗಳು ಮಣೆ ಹಾಕ್ತಾ ಇವೆ ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ನಿಜ ಸಂಗತಿಯನ್ನ ಬಿಚ್ಚಿಟ್ಟಿದ್ದಾರೆ ನಾನಿನ್ನ ಬಿಡಲಾರೆ ಚಿತ್ರತಂಡ. ಮೈಸೂರು, ಬೆಂಗಳೂರಿನಲ್ಲಿ ಕಣ್ಣೆದುರೇ ತಾರತಮ್ಯ ಆಗ್ತಾ ಇದೆ. ನಾನಿನ್ನ ಬಿಡಲಾರೆ ಚಿತ್ರಕ್ಕೆ ಮಲ್ಟಿಪ್ಲೆಕ್ಸ್ಗಳಿಂದ ಆಗ್ತಾ ಇರುವಂತಹ ಅನ್ಯಾಯ ಆಯಿತು. ಕನ್ನಡದ ಪ್ರೇಕ್ಷಕರು ಟಿಕೆಟ್ ತಗೊಂಡಿದ್ದಾರೆ, ಆದ್ರೆ ಶೋ ಇಲ್ಲ. ಯಾಕಿಲ್ಲ ಪ್ರಶ್ನೆ ಮಾಡಬೇಕಾಗತ್ತೆ ಇದನ್ನ. ಬೆಂಗಳೂರಿನ ಒರಾಯನ್ ಮಾಲ್ನಲ್ಲೂ ಇದೇ ಕತೆ ಆಗಿರೋದು. ಪರಭಾಷೆಯ ಚಿತ್ರಗಳಿಗಾಗಿ ನಾನಿನ್ನ ಬಿಡಲಾರೆ ಚಿತ್ರಕ್ಕೆ ಅನ್ಯಾಯ ಆಗ್ತಾ ಇದೆ. ನಟಿ ಆಕ್ರೋಶದ ನಂತರ ಕ್ಷಮೆ ಕೇಳಿ ಮಲ್ಟಿಪ್ಲೆಕ್ಸ್ನ ಸಿಬ್ಬಂದಿ ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರೆ.
ಕನ್ನಡ ಸಿನಿಮಾ
ಈ ಅನ್ಯಾಯವನ್ನ ಕೇಳೋರೇ ಯಾರು ಇಲ್ವಾ ಹಾಗಾದ್ರೆ? ನಾನಿನ್ನ ಬಿಡಲಾರೆ ಎನ್ನುವಂಥ ಕನ್ನಡದ ಅದ್ಭುತ ಚಿತ್ರ, ನಮ್ಮವರೇ ಇರುವಂಥ ಕಲಾವಿದರು ಎಲ್ಲರೂ ಕನ್ನಡಿಗರೇ, ಯಾಕೆ ಇದಕ್ಕೆ ಬೆಂಬಲ ಸಿಗ್ತಾ ಇಲ್ಲ? ಪ್ರೇಕ್ಷಕರು ನೋಡಬೇಕು ಅಂತೇಳಿ ಟಿಕೆಟನ್ನು ಬುಕ್ ಮಾಡ್ತಾರೆ, ಆದರೆ ಶೋ ಇರಲ್ಲ ಅಲ್ಲಿ.
ಇವತ್ತು ಲೈವ್ ಬರಕ್ಕೆ ಮುಖ್ಯವಾದ ಕಾರಣ ಯಾ ಏನು ಅಂತಂದ್ರೆ, ಮೈಸೂರಲ್ಲಿ ಇದ್ದೀವಿ. ಆ, ಸ್ವಲ್ಪ ಮಾಲ್ಸ್ ಅಲ್ಲೆಲ್ಲ ನಮ್ದು ಪಿ we are ಗಳಲ್ಲೆಲ್ಲ ಶೋಸ್ ಆಗ್ತಾ ಇದೆ. ಸೊ ಒಂದ್ ರೌಂಡ್ ಥಿಯೇಟರ್ ವಿಸಿಟ್ ಕೊಡೋಣ, ಪಿ we are visit ಕೊಡೋಣ ಅಂತ ಹೇಳ್ಬಿಟ್ಟು ನಾನು, ಪಂಚಿ ಅವರು ಮತ್ತೆ ನಮ್ಮ ಡೈರೆಕ್ಟರ್ ಅವರು ಮೈಸೂರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಘಟನೆ ನಡೀತು. ಅದು ಏನು ಅಂತಂದ್ರೆ, ನೆಕ್ಸಸ್ ಮಾಲ್ ನಲ್ಲಿ ನಮ್ದು ಒಂದು ಶೋ ಇತ್ತು. ಆ, ನಾಲ್ಕು ನಾಲ್ಕು ಗಂಟೆಗೆ ಫೋರ್ ಟೆನ್ ಪಿ ಎಂ ಒಂದು ಶೋ ಇತ್ತು. ಸೊ ನಾವು ಒಂದು ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ಮುಂಚೆನೆ ಅಲ್ಲಿದ್ವಿ, ನೋಡೋಣ ಹೆಂಗೆ ಆಗ್ತಿದೆ ಶೋ ಎಲ್ಲಾನು ಅಂತ. ಅಲ್ಲಿ ಹೋದಾಗ ಒಂದು ಆ, ದುರಂತ ಆಯ್ತು. ಏನ್ ಅದ್ ದುರಂತ ಅಂತಂದ್ರೆ, ನಾವ್ ಎಲ್ಲಾ ಕಡೆ ಇಡೀ ಕರ್ನಾಟಕ, ಆಲ್ ಓವರ್ ಕರ್ನಾಟಕ ನಾವು ಸ್ಟ್ಯಾಂಡೀಸ್ ನ ಮಾಡಿಸಿ ಕಳ್ಸಿದೀವಿ. ಯಾವ್ಯಾವ ಪಿ we are ಬೇಕು, ಯಾವ್ಯಾವ ಥಿಯೇಟರ್ ಬೇಕು, ಸಿಂಗಲ್ ಸ್ಕ್ರೀನ್ ಎಲ್ಲಾ ಕಡೆನು ಪೋಸ್ಟರ್ಸ್ ಕಳ್ಸಿದೀವಿ, ದೊಡ್ಡ ದೊಡ್ಡ ಪೋಸ್ಟರ್ಸ್ ಕಳ್ಸಿದೀವಿ.
ಸ್ಟ್ಯಾಂಡೀಸ್ ಅಂದ್ರೆ ಪೋಸ್ಟರ್ಸ್.
ಯಾ ಕಳ್ಸೋದು ಏನ್ ಉದ್ದೇಶ ಅಂತಂದ್ರೆ, ಜನರು ಆ ಪೋಸ್ಟರ್ ನ ನೋಡಿ ಕನ್ನಡ ಸಿನಿಮಾಗ್ ಬರ್ಬೇಕು ಅಂತ. ಅಂಡ್ ಎಲ್ರು ಕಾಯ್ತಾ ಇರ್ತಾರೆ ಒಳ್ಳೆ ಕನ್ನಡ ಸಿನಿಮಾ ಬರ್ಬೇಕು ನಮ್ ಇಂಡಸ್ಟ್ರಿಗೆ ಅಂತ. ಸೊ ಅದೇ ರೀತಿಯಾಗಿ ನಾವ್ ಎಲ್ಲಾ ಕಡೆನೂ ಪೋಸ್ಟರ್ಸ್ ಎಲ್ಲ ಸ್ಟ್ಯಾಂಡೀಸ್ ಎಲ್ಲ ಕಳ್ಸಿದೀವಿ. ಆ ಸ್ಟ್ಯಾಂಡೀಸ್ ಇವತ್ತು ಕೆಲವೊಂದ್ ಜಾಗದ ಜಾಗಗಳಲ್ಲಿ ಹಾಕ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರಲ್ಲಿ ಕೆಲವೊಂದಿಷ್ಟು ಪಿ we are ಗಳಿದೆ. ಆ ತರ ನನ್ಗೆ ನೈನ್ಟೀನ್ತ್ ಆಫ್ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಈ ತರ ಒಂದ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ನಾನು ರೆಕಾರ್ಡ್ ಮಾಡಿದೀನಿ ಅದನ್ನ. ಆಮೇಲೆ ನಮ್ಮ ಮಾರ್ಕೆಟಿಂಗ್ ಟೀಮ್ ಜೊತೆನೂ ಮಾತಾಡಿದ್ದೆ, ಡಿಸ್ಕಸ್ ಮಾಡಿದ್ದೆ. ಇವತ್ತು ಮತ್ತೆ ಇವತ್ತು thirtieth November correct ten ten eleven days ಆದ್ಮೇಲೆ ಮತ್ತೊಂದು ಇನ್ಸಿಡೆಂಟ್ ಆಗಿದೆ ಮೈಸೂರಲ್ಲಿ. ನಮ್ಮ ಸ್ಟ್ಯಾಂಡಿ, ನಮ್ಮ ಕನ್ನಡ ಚಲನಚಿತ್ರದ ಒಂದು ಅದ್ಭುತವಾದ
ಎಸ್, ಈ ಬಗ್ಗೆ ಮಾತನಾಡೋಕೆ ಚಿತ್ರದ ಪ್ರೊಡ್ಯೂಸರ್ ಹಾಗೆಯೇ ನಟಿ ಆಗಿರುವಂಥ ಭಾರತಿಯವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ರೆ. ಮೇಡಮ್ ನಮಸ್ಕಾರ.
ಸರ್ ನಮಸ್ಕಾರ.
ಮೇಡಮ್, ಗಮನಿಸ್ತಾ ಇದ್ವಿ ನಮ್ಮ ನಾಡಲ್ಲೇ ಅದು ಕನ್ನಡ ಚಿತ್ರಗಳಿಗೆ ಈ ರೀತಿಯಾದಂಥ ಅನ್ಯಾಯ ಆಗ್ತಾ ಇರೋದು.
ಹ್ಞೂ ಹ್ಞೂ
ನಿಮ್ಮ ಚಿತ್ರತಂಡಕ್ಕೆ ಆದಂಥ ಅನ್ಯಾಯದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಮೇಡಮ್.
ಸರ್, ಒಂದಲ್ಲ ಎರಡಲ್ಲ ಸರ್, ತುಂಬಾನೇ ಅನ್ಯಾಯ ಆಗ್ತಿದೆ. ನನ್ ನಮ್ದು ನಮ್ಮ ಚಲನಚಿತ್ರಗಷ್ಟೇ ಅಲ್ಲ, ಬೇರೆ ಡೈರೆಕ್ಟರ್ ಪ್ರೊಡ್ಯೂಸರ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ತುಂಬಾನೇ ಅನ್ಯಾಯ ಆಗ್ತಿದೆ ಸರ್ ಎಲ್ರಿಗೂ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಒಂದು ಹತ್ತು ದಿನ ಹಿಂದೆನೆ ಓರಿಯನ್ ಮಾಲಲ್ಲಿ ನಮ್ಮ ಸ್ಟ್ಯಾಂಡಿ ಇರಬೇಕಾಗಿತ್ತು ಸರ್. ಅಲ್ಲಿ ನಾವು ಎಲ್ಲರೂ ಒಂದು two weeks before the release ನಾವೆಲ್ಲರೂ ಅಲ್ಲಿ ಸ್ಟ್ಯಾಂಡೀಸ್ ಎಲ್ಲ ಹಾಕಿದ್ವಿ, ಹೇಳಿ ಬಂದಿದ್ವಿ ನಮ್ಮ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ.
ಓಕೆ. ಹ್ಮ್ ಹ್ಮ್
ಬಟ್ ಟೂ ವೀಕ್ಸ್ ಹಿಂದೆನೆ ನಮ್ಮ ಸ್ಟ್ಯಾಂಡಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಸರ್. ಅಲ್ಲಿ ಎಲ್ಲ ಪರಭಾಷೆ ಸಿನಿಮಾಗಳದೆಲ್ಲ ಸ್ಟ್ಯಾಂಡೀಸ್ ಇತ್ತು.
ಓಕೆ.
ಒಂದು ಎರಡು ಶಿವಣ್ಣ ಅವ್ರದ್ದು ಸ್ಟ್ಯಾಂಡೀಸ್ ಇತ್ತು, ಅದು ನಮ್ಮ ಹೆಮ್ಮೆನೆ ಇರಬೇಕು ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಅಪ್ಕಮಿಂಗ್ ಮೂವೀಸ್, ಇವಾಗ ಹೊಸಬ್ರು ಮೂವೀಸ್ ಎಲ್ಲ ಇದೆಯಲ್ಲ ಸರ್, ಅದು ಯಾವುದು ಸ್ಟ್ಯಾಂಡೀಸ್ ಇರಲಿಲ್ಲ.
ಹ್ಮ್
ನನ್ನ ನಮ್ಮ ಚಲನಚಿತ್ರ ನಾನಿನ್ನ ಬಿಡಲಾರೆ ಸ್ಟ್ಯಾಂಡೀಸ್ ಎಲ್ಲೋ ಒಂದು ಮೂಲೆಯಲ್ಲಿ ಎಲ್ಲೋ ಸರ್ ಕಣ್ಣಿಗೆ ಕಾಣದೇ ಇರೋ ಥರ ಅದು ಇಟ್ಟಿದ್ದಾರೆ ಸರ್ ಅಲ್ಲಿ.
ಓಕೆ. ಹ್ಮ್ ಹ್ಮ್
ಅದನ್ನ ನಾನು ತೆಗೆಸ್ಬಿಟ್ಟು ನಾನು ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ನಾನು ನಮ್ಮ ಪಿ ಆರ್ ಟೀಮ್ಗೆಲ್ಲ ಕಳಿಸಿದ್ದೆ, ಈ ಥರ ಮಾಡ್ತಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಅದಾದಮೇಲೆ ಮತ್ತೆ ನಾನು ನಮ್ಮ ಕಡೆಯಿಂದ ಅಸಿಸ್ಟೆಂಟ್ಸಿಗೆಲ್ಲ ಕಳಿಸಿ ಪ್ರತಿಯೊಂದು ಪಿ we are, ಪ್ರತಿಯೊಂದು ಸಿಂಗಲ್ ಸ್ಕ್ರೀನ್ ಎಲ್ಲ ಕಡೆ ಕಳಿಸ್ಬಿಟ್ಟು ಸ್ಟ್ಯಾಂಡೀಸು ಮತ್ತು ಪೋಸ್ಟರ್ಸ್ ಎಲ್ಲ ಇದೆಯಲ್ಲ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಆ ಥರ ರೌಂಡ್ಸ್ ಎಲ್ಲ ಮಾಡ್ತಿದ್ದೀವಿ ಸರ್.
ಹ್ಮ್
ಅದಾದಮೇಲೆ ನಿನ್ನೆ ನಾವು ಮೈಸೂರಿಗೆ ಹೋಗಿದ್ವಿ. ಅದು ಮಾಲ್ ಹೆಸರು ನೆಕ್ಸಸ್ ಮಾಲ್.
ಹ್ಮ್ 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 ಹ್ಮ್
ನೆಕ್ಸಸ್ ಮಾಲಲ್ಲಿ ಸುಮ್ಮನೆ ಹಿಂಗೆ ಹೋಗಿದ್ವಿ ಸರ್ ಥಿಯೇಟರ್ ವಿಸಿಟ್ಗಂತ.
ಓಕೆ.
ನಮ್ಮ ನಮ್ಮ ಮೂವಿ ರಿಲೀಸ್ ಆಗಿದ್ದರಿಂದ ನಾವೆಲ್ಲ ಕಡೆ ಹೋಗ್ತಾ ಇದ್ದೀವಿ, ಪ್ರಚಾರ ಮಾಡ್ತಾ ಇದ್ದೀವಿ, ಜನಗಳು ಬರ್ತಾ ಇದ್ದಾರೆ, ಒಳ್ಳೆ ರಿವ್ಯೂಸ್ ನೋಡಿ ಬರ್ತಾ ಇದ್ದಾರೆ, ಟ್ರೀ ಟೀಸರ್ ಟ್ರೇಲರ್ ನೋಡಿಕೊಂಡು ಬರ್ತಾ ಇದ್ದಾರೆ ಸಿನಿಮಾಗೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ವಿ. ಅಲ್ಲಿ ಒಂದಿಷ್ಟು ಒಂದು ಟೆನ್ ಫಿಫ್ಟೀನ್ ಮೆಂಬರ್ಸ್ನ ಒನ್ ಅವರಿಂದ ಅಬ್ಸರ್ವ್ ಮಾಡ್ತಾ ಇದ್ವಿ ಸರ್. ನಾಲ್ಕು ಗಂಟೆ ನಾಲ್ಕಾಗಿ ಹತ್ತು ನಿಮಿಷಕ್ಕೆ ಶೋ ಇತ್ತು.
ಹ್ಮ್
ನಾವಲ್ಲಿ ತ್ರೀ ಓ ಕ್ಲಾಕಿಗೆ ಅಲ್ಲಿ ಇದ್ವಿ ಸರ್. ಅಲ್ಲಿ ಹೆಂಗ್ ಆಗ್ತಿದೆ ಅಂತ ನೋಡೋಣ ಅಂತ.
ಎಸ್.
ಅಲ್ಲಿ ಸ್ಟ್ಯಾಂಡೀಸ್ ಇರ್ಲಿಲ್ಲ ಫಸ್ಟ್ ಆಫ್ ಆಲ್ ನಮ್ದು.
ಹ್ಮ್
ಅದು ನೋಡಿ ತುಂಬಾನೇ ಬೇಜಾರಾಯ್ತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಸ್ಟ್ಯಾಂಡಿ ಮೇಕರ್ಗೆ ಅವ್ರಿಗೆ ಕಾಲ್ ಮಾಡಿದ್ದೆ, ಚೇತನ್ ಅವರಿಗೆ.
ಹ್ಮ್
ಅಲ್ಲಿ ಮಾತಾಡ್ಬಿಟ್ಟು ಸರ್ ಇಲ್ಲಿ ಸ್ಟ್ಯಾಂಡೀಸ್ ಕಳಿಸಿದಿರ ಅಂತ ಕೇಳಿದಾಗ ಮೇಡಮ್ ಕನ್ಫರ್ಮ್ ಆಗಿ ಕಳಿಸಿದೀನಿ ಅಂತ ಹೇಳ್ಬಿಟ್ಟು ಅವ್ರು ಲೀಸ್ಟ್ ಎಲ್ಲ ಕಳಿಸಿದ್ರು ಸರ್ ನಿನ್ನೆ ನಮಗೆ.
ಹ್ಮ್ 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 ಮೇಡಮ್.
ಲಿಸ್ಟ್ ಎಲ್ಲ ಕಳಿಸ್ಬಿಟ್ಟು ಲಿಸ್ಟ್ ಎಲ್ಲ ಕಳಿಸ್ಬಿಟ್ಟು ನಾವು ನೋಡಿದ್ವಿ ಸರ್.
ಹ್ಮ್
ಅಲ್ಲಿ ಸ್ಟ್ಯಾಂಡೀಸ್ ಇದೆ, ಮ್ಯಾನೇಜರಿಗೆ ಮಾತಾಡ್ತೀವಿ, ಇವಾಗಲೇ ಒಂದು ಐದು ನಿಮಿಷ ಮುಂಚೆನೆ ತೆಗ್ದಿದ್ದೀವಿ ಅಂತ ಹೇಳ್ತಾರೆ ಸರ್.
ಹ್ಮ್ ಓಕೆ. ಹ್ಮ್
ಯಾಕೆ ತೆಗ್ದ್ರಿ ಅಂತ ಕೇಳಿದ್ರೆ ಇದು ಹಳೆ ಸಿನಿಮಾ ಅಂತ ಹೇಳ್ತಾರೆ.
ಓಕೆ.
ಹಳೆ ಸಿನಿಮಾ ಹೆಂಗಾಯ್ತು?
ಹ್ಮ್ ಹ್ಮ್
ನಿನ್ನೆ ನಿನ್ನೆ ಮೊನ್ನೆ ತಾನೇ ರಿಲೀಸ್ ಆಗಿದೆ, ಟ್ವೆಂಟಿ ನೈನ್ತ್ ನವೆಂಬರ್. ಬೋರ್ಡ್ ಅಲ್ಲಿ ದೊಡ್ಡ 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 ಅಕ್ಷರಗಳೆಲ್ಲ ಬರ್ದಿದ್ದಾರೆ ಸರ್. ಅಲ್ಲಿ ತೋರಿಸ್ದೆ, ಅದು ಹಳೆ ಸಿನಿಮಾ ಹೆಂಗೆ?
ಹ್ಮ್ ಹ್ಮ್
ಆನ್ ಗೋಯಿಂಗ್ ಸಿನಿಮಾ, ಇವತ್ ಈ ಈ ವೀಕ್ ರಿಲೀಸ್ ಆಗಿರೋ ಸಿನಿಮಾ ನಿನ್ನೆ ರಿಲೀಸ್ ಆಗಿರೋ ಸಿನಿಮಾ, ಅದು ಹೆಂಗೆ ಹಳೆಯದಾಯ್ತು?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಡಿಸೆಂಬರ್ ಟ್ವೆಂಟಿ ಯಾವುದೋ ಒಂದು ಮುಫಾಸಾ ಅಂತೆ ಇಂಗ್ಲಿಷ್ ಮೂವಿ, ಇನ್ನೊಂದು ತೆಲುಗು ಮೂವಿ, ತಮಿಳ್ ಮೂವಿ, ಎಲ್ಲರದ್ದು ಪೋಸ್ಟರ್ಸ್ ಹಾಕಿದ್ದಾರೆ ಸರ್.
ಹ್ಮ್ ಓಕೆ. ಹ್ಮ್
ಅಲ್ಲಿ ಬ್ಯಾನರ್ಸ್ ಇದೆ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಡಿ ಆರ್ಸ್ ಇದೆ, ಅಲ್ಲಿ ಸ್ಟ್ಯಾಂಡೀಸ್ ಇದೆ, ಎದುರುಗಡೆನೆ ಇಟ್ಟಿದ್ದಾರೆ ಸರ್. ಜನ ಎಂಟರ್ ಆಗ್ಬೇಕು, ಪರಭಾಷೆ ಸಿನಿಮಾನ ನೋಡ್ಬೇಕು. ಕನ್ನಡ ಸಿನಿಮಾ ಎಲ್ಲಿ ನೋಡ್ತಾರೆ ಸರ್? ಮತ್ತೆ ಆದ್ಯತೆ ಪಾಪ ಅವ್ರು ಬರ್ತಾ ಇದಾರೆ, ಜನರು ನಮ್ ಜನರು ಬರ್ತಾ ಇದಾರೆ ಕನ್ನಡ ಸಿನಿಮಾ ನೋಡ್ಬೇಕು ಅಂತ. ಎಷ್ಟೋ ಜನ ಕನ್ನಡ ಸಿನಿಮಾ ಇಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಹಂಗೆ ವಾಪಸ್ ಹೋಗಿದ್ದಾರೆ ಸರ್ ಅವರು. ಅವ್ರನ್ನ ಕರ್ಕೊಂಡ್ ಬಂದು, ಮೇಡಮ್ ಸಿನಿಮಾ ನೋಡಕ್ ಬಂದಿದ್ದೀರಾ ಅಂದ್ರೆ ಹೌದು ಅಂತ. ಯಾವ ಸಿನಿಮಾ? ನಮ್ ಕನ್ನಡ ಸಿನಿಮಾ ಯಾವ್ದು ಇಲ್ಲ, ಅದಕ್ಕೆ ನಾವು ಬೇರೆ ಬೇರೆ ಸಿನಿಮಾ ಹೋಗ್ತಾ ಇದೀವಿ ಅಂತ ಹೇಳಿದ್ರು ಸರ್ ಅವರು. ಆಮೇಲೆ ಮತ್ತೆ ನಾನು ಕರೆಕ್ಷನ್ ಮಾಡಿದೆ ಅಲ್ಲಿ, ಇಲ್ಲ ಈಗ ಶೋ ಇದೆ, ಒಂದ್ ಐದ್ ನಿಮಿಷ ಆಗಿದೆ ಶೋ, ನೋಡಿ ಈ ನಮ್ ಟ್ರೇಲರ್ ನೋಡ್ಕೊಂಡು ನೀವು ಹೋಗಿ ಅಂತ ಹೇಳ್ಬಿಟ್ಟು.
Yes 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 madam, yes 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 ನಿಮಗೆ ನಿಜಕ್ಕೂ ಒಂದು ಹೊಸ ಕಲಾವಿದರಿಗೆ ಆಗಿರುವಂಥ ಅನ್ಯಾಯ. ಈ ಸಂಬಂಧ ನಾವು ಕ ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನು ಕೂಡ ಸಂಪರ್ಕ ಮಾಡ್ತೀವಿ. ಅವರ ಬಳಿಯೂ ಕೂಡ ಈ ಹೊಸ ಚಿತ್ರತಂಡಕ್ಕೆ ಆಗಿರುವಂಥ ಅನ್ಯಾಯ, ಕೋಟಿ ಕನಸುಗಳನ್ನ ಕಟ್ಕೊಂಡು ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ, ಈ ರೀತಿಯಾಗಿ ಅನ್ಯಾಯ ಆದರೆ ಮುಂದೆ ಹೇಗೆ ಎನ್ನುವಂಥ ಪ್ರಶ್ನೆ ಕೂಡ ಇದೆ. ಈ ಸಂಬಂಧ ಫಿಲ್ಮ್ ಚೇಂಬರ್ ಜೊತೆಗೂ ಮಾತನಾಡ್ತೀವಿ, ಅವರ ಅವರು ಕೂಡ ನಮ್ಮ ಮನವಿಗೆ ಸ್ಪಂದಿಸ್ತಾರ ಅಂತೇಳಿ ಕಾದ್ ನೋಡಬೇಕಾಗಿದೆ. ಭಾರತಿಯವರು ಮಾತನಾಡ್ತಾ ಇದ್ರು. ಧನ್ಯವಾದಗಳು ಮೇಡಮ್ Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಎಸ್, ಗಮನಿಸ್ತಾ ಇರಬಹುದು, ಕನ್ನಡದ ಚಲನಚಿತ್ರ ಶೋಗಳಿಗೆ ಅವಕಾಶ ಸಿಗ್ತಿಲ್ಲ ಎನ್ನುವಂಥದ್ದು ಈ ಹಿಂದೆ ಕೇಳಿರುವಂಥ ಕಂಪ್ಲೇಂಟ್ಗಳು. ಆದರೆ ನೀವು ಮಲ್ಟಿಪ್ಲೆಕ್ಸ್ಗಳಿಗೆ ಹೋಗಿ ಅಲ್ಲಿ ಕನ್ನಡದ ಪೋಸ್ಟರ್ಗಳಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ, ಸ್ಟ್ಯಾಂಡ್ಗಳನ್ನು ಇಡೋದಕ್ಕೆ ಬಿಡ್ತಾ ಇಲ್ಲ. ಮಲ್ಟಿಪ್ಲೆಕ್ಸ್ನ ಸಿಬ್ಬಂದಿ ಪರಭಾಷೆಯ ಚಿತ್ರಗಳಿಗೆ ಅಥವಾ ಬೇರೆ ಬೇರೆ ಚಿತ್ರಗಳಿಗೆ ಆ ಆ ಪೋಸ್ಟರ್ಗಳನ್ನೆಲ್ಲ ಹಾಕ್ತಾರೆ. ನಮ್ಮ ಕನ್ನಡದ ಚಿತ್ರಗಳ ಪೋಸ್ಟರ್ ಯಾಕೆ ಹಾಕೋದಿಲ್ಲ ಅಂತ ಹೇಳೋದು ನಮ್ಮ ಪ್ರಶ್ನೆ. ಇದು ನಮ್ಮ ನೆಲ, ಇವರು ನಮ್ಮ ಕಲಾವಿದರು, ಇದು ನಮ್ಮ ಸಿನಿಮಾ. ಕನ್ನಡದ ವೀಕ್ಷಕರು ಬರ್ತಾರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಚಿತ್ರ ನೋಡಬೇಕು ಅಂತೇಳಿ ಬರ್ತಾರೆ, ಅವ್ರಿಗೆ ಗೊತ್ತಾಗಬೇಕಲ್ಲ ಮಾಹಿತಿ. ಎಸ್, ಚಿತ್ರದ ನಿರ್ದೇಶಕರಾಗಿರುವಂಥ ನವೀನ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳ್ತಾ ಇದೆಯಾ ಸರ್?
ಸರ್ ಕೇಳಿಸ್ತದೆ ಸರ್, ಕೇಳಿಸ್ತದೆ. ನಿಮ್ಗೆ ಕೇಳಿಸ್ತದೆ ಸರ್?
ಎಸ್ ಎಸ್ ಕೇಳ್ತಾ ಇದೆ ಸರ್. ಈಗ ಕನ್ನಡದ ಚಿತ್ರಗಳಿಗೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ಒಂದ್ ಕಡೆಯಲ್ಲಿ ಶೋ ಕೊಡೋಕೆ ಹಿಂದೆ ಮುಂದೆ ನೋಡಿದ್ರೆ ಈಗ ಪೋಸ್ಟರ್ಗಳಿಗೂ ಕೂಡ ಕಷ್ಟ ಎದುರಾಗಿದೆ. ನಿಮ್ಮ ಚಿತ್ರತಂಡಕ್ಕೆ ಆಗಿರುವಂತ ಅನ್ಯಾಯದ ಬಗ್ಗೆ ಹೇಳಿ ಸರ್.
ಸರ್ ಖಂಡಿತ, ಯಾಕಂದ್ರೆ ಈಗ ನಾವು ಮೊನ್ನೆ ನಮ್ಮ ನವೆಂಬರ್ ಟ್ವೆಂಟಿ ನೈನ್ತ್ ಮೊನ್ನೆ ಈಗ ಶುಕ್ರವಾರ ಸಿನಿಮಾ ರಿಲೀಸ್ ಆಗಿದೆ ಸರ್, ನಾನಿನ್ನ ಬಿಡಲಾರೆ ನಮ್ಮ ಸಿನಿಮಾ. ಎಲ್ಲ ಒಂದು ಒಳ್ಳೆ ಎಲ್ಲಾ ಕಡೆಯಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ. ನೋಡಿದವರೆಲ್ಲರೂ ಒಂದು ಪಾಸಿಟಿವ್ ಆಗಿ ರಿವ್ಯೂ ಮಾಡ್ತಾ ಇದಾರೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಕತೆ ಮಾಡ್ಕೊಂಡಿದ್ದೀರಾ, ತುಂಬಾ ಒಳ್ಳೆ ಮೇಕಿಂಗ್ ಇದೆ ಅಂದ್ಬಿಟ್ಟು ತುಂಬಾ ಒಳ್ಳೊಳ್ಳೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್ ನಮ್ಗೆ. ಹಾಗಾಗಿ ನಾವೆಲ್ಲ ಒಂದು ಥಿಯೇಟರ್ ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹೋಗಿರುವಾಗ ತುಂಬಾ ಮಲ್ಟಿಪ್ಲೆಕ್ಸ್ ಗಳಿಂದ ನಮ್ಮ ಸ್ಟ್ಯಾಂಡಿಗಳು ಒಂದು ಟೂ ವೀಕ್ಸ್ ಬಿಫೋರ್ ಎಲ್ಲ ಒಂದು ಆಡಿಯನ್ಸ್ ಗೆ ಗೊತ್ತಾಗ್ಲಿ ಅನ್ಬಿಟ್ಟು ಎಲ್ಲಾ ಕಡೆ ಪೋಸ್ಟರ್ಸ್ ಗಳನ್ನ ನಾವು ಕೊಟ್ಟಿದೀವಿ. ಸಿಂಗಲ್ ಸ್ಕ್ರೀನ್ ಆಗ್ಲಿ ಮಲ್ಟಿಪ್ಲೆಕ್ಸ್ ಗಳು ಎಲ್ಲಾ ಕಡೆ ಕೊಟ್ಟಿದೀವಿ. ನಾವೆಲ್ಲ ಥಿಯೇಟರ್ ವಿಸಿಟ್ ಗೆ ಅಂತ ಹೋಗಿರ್ಬೇಕಾದ್ರೆ ಅಲ್ಲಿ ಆಪೋಸಿಟ್ ನಮ್ಗೆ ಥಿಯೇಟರ್ ಅಲ್ಲಿ ಒಂದು ಸ್ಟ್ಯಾಂಡಿಗಳು ಇಲ್ಲ, ಒಂದು ಪೋಸ್ಟರ್ಗಳು ಕಾಣಿಸ್ತಾ ಇಲ್ಲ.
ನಾವು ಹೋಗಿ ಅಲ್ಲಿ ಕೇಳಿದ್ರೆ ಎಲ್ಲ ಬೇರೆ ಬೇರೆ, ಈಗ ಇನ್ನೂ ಒಂದು ಇಪ್ಪತ್ತು ದಿನ ಮೂವತ್ತು ದಿನ ಇದೆ ರಿಲೀಸ್ಗೆ, ನೆಕ್ಸ್ಟ್ ಅಪ್ಕಮಿಂಗ್ ಬರೋ ಸಿನಿಮಾಗಳು ಅದ್ರದ್ದೆಲ್ಲ ಸ್ಟ್ಯಾಂಡಿಗಳು ಪೋಸ್ಟರ್ಗಳೆಲ್ಲ ರಾರಾಜಿಸ್ತಾ ಇದೆ ಮಲ್ಟಿಪ್ಲೆಕ್ಸ್ ಗಳಲ್ಲಿ. ಬಟ್ ಒಂದು ದಿನ ಆಗಿದೆ ನಮ್ ಸಿನಿಮಾ ರಿಲೀಸ್ ಆಗಿ, ನಮ್ಮ ಸ್ಟ್ಯಾಂಡಿಗಳು ಯಾವ್ದು ಇಲ್ಲ ಅಲ್ಲಿ ಮುಂದೆ. ಆಡಿಯನ್ಸ್ ನಮ್ಮ ಕಣ್ಣೆದುರು ಒನ್ ಅವರ್ ವೇಟ್ ಮಾಡಿದೀವಿ, ಆಡಿಯನ್ಸ್ ಎದುರುಗಡೆ ಬರ್ತಾ ಇದಾರೆ, ಬಂದ್ಬಿಟ್ಟು ಸ್ಟ್ಯಾಂಡಿಗಳು ನೋಡ್ತಾ ಇದಾರೆ, ಪೋಸ್ಟರ್ಗಳು ಯಾವ್ದು ನೋಡ್ತಾ ಇದಾರೆ. ಯಾಕಂದ್ರೆ ಎಲ್ಲರೂ ಬುಕ್ ಮೈ ಶೋನಿಂದಾನೇ ಬುಕ್ ಮಾಡ್ಕೊಂಡ್ ಬರಲ್ಲ. ಬಂದ್ಬಿಟ್ಟು ಅಲ್ಲಿ ನೋಡಿದಾಗ ಕನ್ನಡ ಸಿನಿಮಾಗಳು ಯಾವ್ದು ಇಲ್ಲ, ಬರೀ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಯಾವ್ದಾದ್ರು ಸಿನಿಮಾಗಳಿದೆ, ಇಂಗ್ಲಿಷ್ ಸಿನಿಮಾಗಳಿದೆ, ಕನ್ನಡದ ಯಾವ್ದು ಸಿನಿಮಾಗಳೆಲ್ಲ ನೋಡಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಎದುರುಗಡೆನೆ ವಾಪಸ್ ಹೋಗ್ತಾ ಇದ್ರು ಸರ್. ಅವ್ರನ್ನೆಲ್ಲ ಕರ್ಕೊ ಬಂದು, ಇಲ್ಲಮ್ಮ ನಿನ್ನೆ ಸಿನಿಮಾ ರಿಲೀಸ್ ಆಗಿದೆ ನೋಡಿ, ನಮ್ ಸಿನಿಮಾ ನಾನಿನ್ನ ಬಿಡಲಾರೆ ಸಿನಿಮಾ ಬಂದಿದೆ ನೋಡಿ ಅಂತ ಅಂದ್ಬಿಟ್ಟು ಎಲ್ಲಾನು ಕರ್ಕೊಂಡ್ ಬಂದು ನಾವು ಒಳಗಡೆ ಕಳ್ಸಿದೀವಿ. ಈ ತರ ತುಂಬಾ ಅನ್ಯಾಯ ಆಗ್ತಿದೆ ಸರ್ ಖಂಡಿತವಾಗ್ಲು. ಯಾಕಂತಂದ್ರೆ ಒಂದು ಹೊಸ ಕಷ್ಟಪಟ್ಟು ಒಂದು ಟೀಮ್ ಕಟ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದೀವಿ, ಅದನ್ನ ಜನಗಳಿಗೆ ಗೊತ್ತು ಮಾಡಿಸ್ಬೇಕು ಅಂತ ಎಷ್ಟು ಪ್ರಮೋಷನ್ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಮಾಡ್ತಾ ಇದೀವಿ. ಈಗ ಸಿನಿಮಾ ರನ್ನಿಂಗ್ ಆಗ್ತಿರೋ ಟೈಮ್ ಅಲ್ಲಿ ಎಲ್ಲ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಶೋ ಇರೋ ಟೈಮ್ ಅಲ್ಲಿ ಆಡಿಯನ್ಸ್ಗೆ, ಮಲ್ಟಿಪ್ಲೆಕ್ಸ್ ಬರೋರ್ಗೆ ಆಡಿಯನ್ಸ್ಗೆ ಕೂಡ ನಮ್ಗೆ ಸಿನಿಮಾ ರನ್ನಿಂಗ್ ಆಗ್ತಿದೆ ಒಳಗಡೆ.
ಎಸ್ ನವೀನ್ ಅವರೇ, yes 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 thank you Naveen ಅವರೇ, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ನಿಮ್ಮ ಚಿತ್ರತಂಡ ಎದುರಿಸ್ತಾ ಇರುವಂಥ ಸಮಸ್ಯೆ, ಕನ್ನಡದ ಒಂದು ಚಿತ್ರತಂಡ ಎದುರಿಸ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಜವಾಬ್ದಾರಿಯುತ ಮಾಧ್ಯಮವಾದಂಥ Zee Kannada News ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನು ಸಂಪರ್ಕಿಸುವಂಥ ಕೆಲಸ ಮಾಡುತ್ತೆ. ಒಂದು ಕಡೆಯಲ್ಲಿ ಗಮನಿಸ್ತಾ ಇರ್ಬೋದು, ಕನ್ನಡ ಚಲನಚಿತ್ರಗಳಿಗೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ನಟಿ ಕೂಡ ಮಾತನಾಡಿದರು, ನಿರ್ಮಾಪಕರು ಕೂಡ ಮಾತನಾಡಿದರು, ಚಿತ್ರದ ನಿರ್ದೇಶಕರಾಗಿರುವಂಥ ನವೀನ್ ಕೂಡ ಮಾತನಾಡಿದರು. ನಾನಿನ್ನ ಬಿಡಲಾರೆ ಎನ್ನುವಂಥ ಅಪ್ಪಟ ಕನ್ನಡದ ಸಿನಿಮಾ ಇದು, ನಮ್ಮ ಕಲಾವಿದರು, ಕರುನಾಡಿನ ಕಲಾವಿದರು ಇದರಲ್ಲಿ ಇದ್ದಾರೆ. ಅದೆಷ್ಟೋ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಸಿಕ್ಕಿದೆ ಈ ಚಿತ್ರದಿಂದ, ಅದ್ಭುತ ರೆಸ್ಪಾನ್ಸ್ಗಳು ವ್ಯಕ್ತವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಲ್ಟಿಪ್ಲೆಕ್ಸ್ಗಳು ಮಾಡ್ತಾ ಇರುವಂಥ ಅನ್ಯಾಯ, ಕನ್ನಡ ಚಿತ್ರತಂಡಕ್ಕೆ ಮಾಡ್ತಾ ಇರುವಂಥ ಅನ್ಯಾಯವನ್ನು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ಧ್ವನಿ ಎತ್ತಬೇಕಿದೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಈ ಕಲಾವಿದರ ಅಥವಾ ಈ ಚಿತ್ರತಂಡದ ಸಮಸ್ಯೆ ಬಗ್ಗೆ ಗಮನ ಹರಿಸಬೇಕಿದೆ. ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಫಿಲ್ಮ್ ಚೇಂಬರ್ ಮಾಡಬೇಕಿದೆ. ಎಸ್, ಈ ಸಂಬಂಧ ಮಾತನಾಡೋಕೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರುವಂಥ ಎಂ ಎನ್ ಸುರೇಶ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಅವರೇ.
ಸರ್, ಈಗ ನಾನಿನ್ನ ಬಿಡಲಾರೆ ಎನ್ನುವಂಥ ಒಂದು ಕನ್ನಡದ ಫಿಲ್ಮ್ ಸರ್, ಮಲ್ಟಿಪ್ಲೆಕ್ಸ್ಗಳಲ್ಲಿ ಈ ಚಿತ್ರತಂಡಕ್ಕೆ ಅನ್ಯಾಯ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಹೌದು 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 ಹೌದು
ಸರ್, ಯಾಕೆ ಹಿಂಗೆ ಅಂತೇಳಿ ಸರ್, ಕನ್ನಡದ ಸಿನಿಮಾ, ನಮ್ಮ ಕಲಾವಿದರೇ ಇರುವಂಥದ್ದು.
ಏ ಈಗ ನನಗೆ ನೋಡಿ ಸರ್, ನನಗೆ ನಾನು ನೋಡಿ ಮಾಧ್ಯಮದ ಮೂಲಕ ನೋಡಿ ತಿಳ್ಕೊಂಡಿದ್ದೀನಿ ನಾನು.
ಓಕೆ,
ಬಟ್ ಅವ್ರು ಯಾರು ನಮ್ಮ ಪ್ರೊಡ್ಯೂಸರ್ ಆಗಲಿ ಅವರ ನಮ್ಮ ಡೈರೆಕ್ಟರ್ಗಳಾಗಲಿ ಅವರು ಕೂಡ ನನಗೆ ಫೋನ್ ಮಾಡಿಲ್ಲ. ಆದ್ರೂ ಕೂಡ ಅವ್ರು ಮಾಡಿರೋದು ತಪ್ಪು ಅಂತ ಹೇಳ್ತೀನಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಯಾವುದೇ ಸಿನಿಮಾಗಳಲ್ಲಿ ಮಾಹಿತಿ ಕೊಡೋದು ಅವಶ್ಯಕತೆ ಇಲ್ಲ.
ಹ್ಞೂ
If they have done such things it is wrong ಅಂತ ಹೇಳ್ತೀನಿ ನಾನು.
ಎಸ್ ಸರ್.
ಮಲ್ಟಿಪ್ಲೆಕ್ಸ್ಗಳು ಸಣ್ಣ ಸಣ್ಣ ಸಿನಿಮಾಗಳು ಯಾವತ್ತೂ ಇದೇ ತರ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ಸರ್ಕಾರನೇ ಒಂದು ಸ್ಟ್ರಿಂಜೆಂಟ್ ಆಕ್ಷನ್ ತಗೊಂಡು ನಾವು ಆಲ್ರೆಡಿ ಮಾಡಿದೀವಿ. ಇವಾಗ ಏನಾಗಿದ್ರೆ ಮಲ್ಟಿಪ್ಲೆಕ್ಸ್ಗಳಿಗೆ ಥಿಯೇಟರ್ ರೇಟಿಂಗ್ ಬಗ್ಗೆ ಅಬ್ನಾರ್ಮಲ್ ರೇಟ್ ಆಗ್ತಾ ಬಂದು ಇವ್ರಿಗೆ ಯಾರೋ ಒಂದು ಕಡಿವಾಣ ಹಾಕುವಂತ ಒಂದು ಕೆಲಸ ಸರ್ಕಾರ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಸರ್ಕಾರಕ್ಕೆ ರಿಪೀಟೆಡ್ಲಿ ಮನವಿ ಮಾಡ್ತಾ ಇದೀವಿ ಸರ್. ಇದು ಏನು ನಾನು ಬಿಡಾರೆ ಸಿನಿಮಾ, ಆ ಹುಡುಗಿ ನಂಗೆ ಗೊತ್ತು, ತುಂಬಾ ಒಳ್ಳೆ ಹುಡುಗಿ. ಆಮೇಲೆ ಬಹಳಷ್ಟು ಜನ ವಾಣಿಜ್ಯ ಮಂಡಳಿ ಬಂದು ತುಂಬಾ ಕಷ್ಟಪಟ್ಟು ಬಹಳಷ್ಟು ಬಂಡವಾಳಗಳನ್ನ ಹಾಕಿ ಅವ್ರು ಮಾಡಿರೋ ಕಷ್ಟ ಅವ್ರಿಗೆ ಗೊತ್ತಿರಲ್ಲ. ಅಂತ ಸಿನಿಮಾಗಳಿಗೆ ಹಂಗ ಮಾಡಿದ್ರೆ ಬಹಳ ತಪ್ಪು ಮಾಡಿದ್ರೆ ನಾನು ಕಡ ಖಂಡಿತ ಖಂಡಿಸ್ತೀನಿ. ಅವ್ರೇನೋ ಅಕಸ್ಮಾತ್ ನಂಗೆ ಪತ್ರದ ಮೂಲಕ ನಾನು ಲೆಟರ್ ಕೊಟ್ಟರೆ ಖಂಡಿತವಾಗ್ಲೂ ಅವ್ರು ಯಾವ ತರ ನಾನು ಲೀಗಲ್ ಮಾಡ್ಬೇಕು ಆ ಕೆಲಸ ಮಾಡ್ಕೊಡ್ತೀನಿ.
Yes sir, thank you sir Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಗಮನಿಸ್ತಾ ಇದ್ರೆ ವೀಕ್ಷಕರೇ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಎಂ ಎನ್ ಸುರೇಶ್ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಚಿತ್ರತಂಡಕ್ಕೆ ಆಗಿರುವಂಥ ಸಮಸ್ಯೆ ನಮ್ಮ ಗಮನಕ್ಕೆ ಬಂದಿದೆ, ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನ ನಾವು ಮಾಡ್ತೀವಿ ಎನ್ನುವಂಥದ್ದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಖುಷಿ ವಿಚಾರ. ಈ ರೀತಿಯಾದಂಥ ಸ್ಪಂದನೆ ಬೇಕು. ಯಾಕಂತ ಹೇಳಿದ್ರೆ ಅದೆಷ್ಟೋ ಹೊಸ ಹೊಸ ಕಲಾವಿದರು ಕನ್ನಡದ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೋತ್ಸಾಹವನ್ನು ನೀಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರತಿಭೆಗಳಿಗೆ ಅಥವಾ ಕನ್ನಡ ಚಿತ್ರ ಚಿತ್ರಕ್ಕೆ ಯಾವುದೇ ರೀತಿಯಾಗಿ ಅನ್ಯಾಯ ಆಗಬಾರ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.